ಬಿಗ್ ಬಾಸ್ ಹನ್ನೊಂದಕ್ಕೆ ಉಮಾಶ್ರೀ ಅವರು ಈಗ ಎಂಟ್ರಿ ಕೊಡ್ತಿದ್ದಾರೆ. ಹೌದು, ಬಿಗ್ ಬಾಸ್ ಸೀಸನ್ ಆರನೇ ಸ್ಪರ್ಧೆಯಾಗಿ ಈಗ ಉಮಾಶ್ರೀ ಅವರಿಂದ ಎಂಟ್ರಿ ಕೊಡ್ತಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ದೊಡ್ಡ ಶಾಕಿಂಗ್ ಟ್ವಿಸ್ಟ್ ಅಂತ ಕೂಡ ಹೇಳ್ಬೋದು. ಉಮಾಶ್ರೀ ಅವರು ಬರ್ತಾರೆ ಅಂತ ಯಾರು ಕೂಡ ಊಹಿಸಲು ಸಾಧ್ಯವಾಗಿರಲಿಲ್ಲ. ಇದೊಂದು ಬಿಗ್ ಅಪ್ಡೇಟ್ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಉಮಾಶ್ರೀ ಅವರು ಬಂದ್ರಂತೂ ಬಂದ ಮೇಲಂತೂ ಇನ್ನೂ ಅದು ಬೇರೆ ಹಂತಕ್ಕೆ ಹೋಗುತ್ತೆ. ಬಿಗ್ ಬಾಸ್ ಈ ಬಾರಿ ಟಿ ಆರ್ ಪಿ ಅಂತಲೇ ಕೂಡ ಹೇಳ್ಬೋದು. ಬಿಗ್ ಬಾಸ್ನಲ್ಲಿ ಈ ಸದ್ಯಕ್ಕೆ ಬರ್ತಿರುವಂಥ ಮಾಹಿತಿ, ಈಗ ಬಿಗ್ ಬಾಸ್ ಆರನೇ ಸ್ಪರ್ಧೆಯಾಗಿ ಈಗ ಉಮಾಶ್ರೀ ಅವರು ಎಂಟ್ರಿ ಕೊಡ್ತಿದ್ದಾರೆ. ಈಗ ನಿನ್ನೆ ಲಾಯರ್ ಜಗದೀಶ್, ಚೈತ್ರ ಕುಂದಾಪುರ, ಇನ್ನು ಗೋಲ್ಡ್ ಸುರೇಶ್ ಅವರೆಲ್ಲ ಎಂಟ್ರಿ ಕೂಡ ಕೊಟ್ಟಾಗಿದೆ. ಈಗ ಇದೇ ಸಂದರ್ಭದಲ್ಲಿ ಇವ್ರು ಬರ್ತಾ ನಿಜಕ್ಕೂ ಒಂದು ಅತಿ ದೊಡ್ಡ ಟ್ವಿಸ್ಟನ್ನು ಪಡೆದುಕೊಳ್ಳುತ್ತೆ ಅಂತಲೂ ಕೂಡ ಹೇಳ್ಬೋದು. ನೋಡಬೇಕು, ಈಗ ಉಮಾಶ್ರೀ ಅವರು ಬಂದ ಮೇಲಂತೂ ಇನ್ನೊಂದು ಕನ್ನಡ ಚಿತ್ರರಂಗ ಕಂಡಂಥ ಹಿರಿಯ ನಟಿ ಹಾಗೂ ರಫ್ ಆ್ಯಂಡ್ ಟಫ್ ಕ್ಯಾಂಡಿಡೇಟ್ ಅಂತ ಕೂಡ ಹೇಳ್ಬೋದು. ಅದು ಪುಟ್ಟಕ್ಕನ ಮಕ್ಕಳಲ್ಲೂ ಕೂಡ ನಾವು ಅವ್ರು ನೋಡಿದ್ದೀವಿ ಇತ್ತೀಚಿನ ದಿನಗಳಲ್ಲಿ. ಆಗಿನ ಕಾಲದ ಅನುಭವ ಸಿನಿಮಾದ ಮೂಲಕ ಬಂದಂಥ ಇವರು ಇವತ್ತು ಅತಿ ದೊಡ್ಡ ನಟಿಯಾಗಿ ಹಾಗೂ ರಾಜಕೀಯದಲ್ಲೂ ಕೂಡ ಬೆಳೆದು ನಿಂತಿರುವಂಥ ಅತಿ ದೈತ್ಯವಾದವರನ್ನು ಈಗ ಕರೆತಂದಿದ್ದಾರೆ. ನೋಡಬೇಕು ಇನ್ನು ಯಾವ ಥರ ತಿರುವುಗಳು ಪಡೆದುಕೊಳ್ಳುತ್ತೆ ಅಂತ ನೋಡೋಣ. ಉಮಾಶ್ರೀ ಅವರ ಎಂಟ್ರಿ ನಿಮಗೇನು ಅನಿಸುತ್ತೆ?